Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಜೀವಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ಈ ದಿವಸದ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ, ನಿನ್ನೆ ತನಕ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ತೀರಿಸುವಾಗೆ ದೇವರ ಆಶೀರ್ವಾದ ಮಾಡಿದ್ರು, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಕೇಳಿದಂಥ ನಿಮ್ಮೆಲ್ಲರನ್ನ ದೇವರು ಹೇರಳವಾಗಿ ಆಶೀರ್ವದಿಸಲಿ, ಕ್ಷಮಿಸಲಿ, ದೇವರ ಪ್ರೀತಿಯಲ್ಲಿ ನಿಮ್ಮನ್ನು ನಡೆಸಲಿ. ಇವತ್ತೀಗ ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಒಂದು, ವ್ಯಭಿಚಾರ ಮಾಡಬಾರದು. ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಒಂದು, ವ್ಯಭಿಚಾರ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ವ್ಯಭಿಚಾರ ಮಾಡಬಾರದು ಅಂದ್ರೆ ಇದೇನಪ್ಪ ಅಂದ್ರೆ, ವ್ಯಭಿಚಾರ ಅಂದ್ರೆ ಅನೈತಿಕ ಸಂಪರ್ಕದ ಬಗ್ಗೆ ತಿಳಿಸ್ತದೆ. ಇದು ದೇವರಿಗೆ ಬಹಳ ಒಂದು ದೊಡ್ಡ ಕೋಪ. ಅನೈತಿಕ ಸಂಪರ್ಕ ಮಾಡಬಾರದು. ವ್ಯಭಿಚಾರ ಅಂದ್ರೆ ಮದುವೆ ಆಗೋದಕ್ಕಿಂತ ಮೊದಲು ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಅಥವಾ ಮದುವೆ ಆದ್ಮೇಲೆ ಇವತ್ತು ಬಹಳ ಇಡೀ ಲೋಕದಲ್ಲಿ ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮದುವೆ ಆಗಿ ಹೆಂಡತಿಯರಿದ್ರು ಕೂಡ ಗಂಡಂದಿರಿದ್ರು ಕೂಡ ಅನೈತಿಕ ಸಂಪರ್ಕವನ್ನು ಇಟ್ಟುಕೊಳ್ತಾರೆ. ಕಡೆಗೆ ಬಹಳ ದೊಡ್ಡ ಒಂದು ಶಿಕ್ಷೆಯನ್ನ ಇವರು ಅನುಭವಿಸ್ತಾರೆ. ಕಡೆಗೆ ಹಾಗೆ ಹೊಡೆದಾಟಗಳು ಬಡದಾಟಗಳು, ಕೈಕಾಲು ಮುರಿಸಿಕೊಳ್ಳುವಂಥದ್ದು, ಜೈಲು ತಿನ್ನುವ ಜೈಲಿಗೆ ಹೋಗುವಂಥದ್ದು, ಅಲ್ಲಿ ಮತ್ತೆ ದಂಡ ಕಟ್ಟುವಂಥದ್ದು, ಗುಂಡು ಹೊಡೆಸಿಕೊಳ್ಳುವಂಥದ್ದು, ಕೊಲೆ ಆಗುವಂಥದ್ದು, ಹೆಂಡತಿ ಮಕ್ಕಳನ್ನ ಕೊಲ್ಲುವಂಥದ್ದು, ಗಂಡನ ಕೊಲ್ಲುವಂಥದ್ದು ಅನೈತಿಕ ಸಂಪರ್ಕಕ್ಕಾಗಿ, ಇದೆಲ್ಲ ಅವರು ಮಾಡುತ್ತಿರುವಂತಹ ಒಂದು ಪಾಪಕ್ಕಾಗಿ ಶಿಕ್ಷೆಯನ್ನ ಅನುಭವಿಸ್ತಾ ಇರೋದು ಈ ಅನೈತಿಕ ಸಂಪರ್ಕದಲ್ಲಿ ಇರುವವರು. ಹಾಗೆ ಇದರ ಬಗ್ಗೆ ದೇವರ ದೇವರು ಇಸ್ರಾಯೇಲರಿಗೆ ಮೋಶೆ ಮುಖಾಂತರ ವ್ಯಭಿಚಾರ ಮಾಡಬಾರದು ಅಂದರೆ ಅಂತ ಕೆಟ್ಟ ಕೆಲಸಕ್ಕೆ ಹೋಗಬಾರದು ಎಂಬುದಾಗಿ ಇದರ ಅರ್ಥ. ಹಾಗೆ ಇದರಲ್ಲಿ ನೋಡುವಾಗ ಇವತ್ತು ಇವತ್ತಿನ ಈ ವಿಷಯ ನಾವು ಯೌವನಸ್ಥ ಮತ್ತು ಗಂಡಸರ ಬಗ್ಗೆ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಒಂದು ರೀತಿಯಲ್ಲಿ ವ್ಯಭಿಚಾರ ಅಂದ್ರೆ ಸ್ವಂತ ಹೆಂಡತಿಯೊಂದಿಗೆ ಮಾತ್ರ ಸಂಪರ್ಕ ಇಟ್ಟುಕೊಳ್ಬೇಕು ಹೊರತು ಬೇರೆ ಯಾರೊಂದಿಗೂ ಸಂಪರ್ಕವನ್ನು ಇಟ್ಟುಕೊಳ್ಬಾರ್ದು. ಅದು ತಪ್ಪು ಅಭಿಪ್ರಾಯವಾಗುತ್ತದೆ. ಹಾಗೆ ಒಂದು ವೇಳೆ ಇಟ್ಟುಕೊಂಡಿದ್ದರೆ ಆದರೆ ಏನಾಗ್ತದೆ, ಕಾನೂನು ಶಿಕ್ಷೆ ಕಡೆಗೆ ಕಂಪ್ಲೇಂಟ್ ಆಗ್ಬೋದು, ಪೊಲೀಸ್ ಸ್ಟೇಷನು, ವಧೆ ತಿನ್ಬೋದು, ಕೋರ್ಟು ಕಚೇರಿ, ಲಾಯರು, ಜೈಲಲ್ಲಿ ಕೊಳಿಬಹುದು. ಕಡೆಗೆ ಏನಾಗ್ತದೆ, ಆ ಕೇಸಿಗಾಗಿ ಎಷ್ಟೋ ವರ್ಷ ಅಲೆದಾಡಬೇಕು, ಖರ್ಚುಗಳು, ಆಮೇಲೆ ಲಾಯರ್ಗಳಿಗೆ ದುಡ್ಡು, ಈ ರೀತಿಯಲ್ಲಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಒಂದು. ಎರಡನೇದಾಗಿ ಪಾಪಗಳಿಂದ ಶಿಕ್ಷೆ. ಈಗಾಗಲೇ ಹೇಳಿದಾಗೆ ದೇವರ ವಿಷಯದಲ್ಲಿ ಅದು ದೊಡ್ಡ ಪಾಪ. ಇದು ಅವರವರು ಮಾಡಿದಂತ ಪಾಪಗಳಿಗೂ ಕೂಡ ಶಿಕ್ಷೆ. ಆ ರೀತಿ ಅನೈತಿಕ ಸಂಪರ್ಕವನ್ನು ಇಟ್ಟುಕೊಂಡು ಈಗಾಗಲೇ ಹೇಳಿದಾಗೆ ನಾನಾ ತರದ ಶಿಕ್ಷೆ, ಭೂಮಿ, ಆಸ್ತಿ ಪಾಸ್ತಿ, ಮನೆ ಹಾಳು, ಕುಟುಂಬವು ಬೇರ್ಪಟ್ಟು ಹೋಗ್ಬೋದು, ಹೆಂಡತಿ ಮಕ್ಕಳಿಗೂ ಕೂಡ ದುಃಖ, ನಾನಾ ರೀತಿಯ ಕೊಲೆ ಆಗುವ ಸಂದರ್ಭಗಳು ಕೂಡ ಬರ್ತದೆ ಎಲ್ಲರಿಗೂ ಗೊತ್ತಿದ್ದ ಹಾಗೆ. ಕಡೆಗಂತ ವ್ಯಭಿಚಾರಕ್ಕೆ ಗುರಿಯಾದವರು ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಕೂಡ ಗುರಿಯಾಗಬಹುದು. ಆದುದರಿಂದ ಬಹಳ ಎಚ್ಚರ. ಇದು ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ನಾವು ಹದಿನೆಂಟರಿಂದ ಮುಂದೆ ಇಪ್ಪತ್ತೆರಡರವರೆಗೆ ಓದುವಾಗ ಅಲ್ಲಿ ಈಜೆಬೆಲ್ ಎಂಬ ಒಂದು ಸ್ತ್ರೀ ವಿಗ್ರಹಾರಾಧನೆ ಮಾಡಬಹುದು, ನೈವೇದ್ಯವನ್ನು ತಿನ್ಬಹುದು, ವ್ಯಭಿಚಾರ ಮಾಡಬಹುದು, ಜಾರತ್ವ ಮಾಡಬಹುದು ಅಂತೇಳಿ ಇಸ್ರಾಯೇಲರನ್ನ ಕೆಡಿಸ್ತಾ ಇದ್ದಳು. ಕಡೆಗೆ ಅವಳಿಗೆ ದೇವರೊಂದು ಶಾಪವನ್ನು ಕೊಡ್ತಾ ಇದ್ದಾರೆ ಯೋಹಾನನ ಮುಖಾಂತರ. ಅವಳಿಗೆ ತಪ್ಪಿಸಿಕೊಳ್ಳುವ ಅವಕಾಶವನ್ನು ನಾನು ಕೊಟ್ಟೆ, ಆದರೆ ಅವಳು ಅದನ್ನು ಸ್ವೀಕಾರ ಮಾಡಲಿಲ್ಲ. ಆದ್ದರಿಂದ ಅವಳು ಹಾಸಿಗೆ ಹಿಡಿಯುವಾಗೆ ಅವಳನ್ನು ನಾನು ಮಾಡ್ತೀನಿ, ಅವಳ ಮಕ್ಕಳನ್ನು ಕೂಡ ನಾನು ಕೊಲ್ತೀನಿ ಎಂಬುದಾಗಿ. ಹಾಗೆ ಕಡೆಗೆ ಗಂಡಸರಾಗಲಿ ಯವನಸ್ಥರಾಗಲಿ ಏನೇ ಆಗಲಿ ಕಡೆಗೆ ದೊಡ್ಡ ದೊಡ್ಡ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಹಾಗೆ ಇನ್ನೊಂದು ಮೂರನೇದಾಗಿ ಏನಪ್ಪಾ ಅಂದ್ರೆ, ಇವತ್ತು ಯವನಸ್ಥರು ಮತ್ತೆ ಮಧ್ಯಪ್ರಾಯದವರು, ಮದುವೆಯಾದವರು ಕೂಡ ಇವತ್ತು ಈ ಒಂದು ವ್ಯಭಿಚಾರ ಅನೈತಿಕ ಸಂಪರ್ಕಕ್ಕೆ ಹೋಗ್ತಾರೆ. ಆವಾಗ ವ್ಯಭಿಚಾರದಲ್ಲಿ ಅದಕ್ಕಾಗಿರುವಂತ ಹುಡುಗಿಯರು, ಸ್ತ್ರೀಯರು ಏನ್ ಮಾಡ್ತಾರೆ, ಇಂಥವರಿಂದ ಬರುವಷ್ಟು ಬರಲಿ ಅಂತೇಳಿ ಉಪಾಯದಿಂದ ಅವರನ್ನು ನಯನದಿಂದ ಸ್ವೀಕಾರ ಮಾಡಿಕೊಂಡು ಅವರಲ್ಲಿರುವಂತ ಹಣ, ಬೆಳ್ಳಿ, ಬಂಗಾರವ ಎಲ್ಲವನ್ನ ಕಿತ್ತುಕೊಳ್ತಾರೆ. ಕಡೆಗೆ ಯಾವಾಗ ಇವನ ಕೈಲಿ ಇನ್ನು ಸಿಕ್ಕೋದಿಲ್ಲ, ಇವನ ಕೈಲಿ ಏನು ಇಲ್ಲಂತಾದಾಗ ಅವನನ್ನ ಬಿಟ್ಟು ಇನ್ನೊಬ್ಬನನ್ನ ಹಿಡ್ಕೊಳ್ತಾರೆ. ಆಗ ಇವನು ಅಲ್ಲಿ ಮತ್ತೆ ಹೋಗ್ತಾನೆ, ಅವಕಾಶ ಕೊಡುವುದಿಲ್ಲ, ಅಲ್ಲಿ ಘರ್ಷಣೆ ಸ್ಟಾರ್ಟ್ ಆಗ್ತದೆ, ಅಲ್ಲಿಯೂ ಗಲಾಟೆ ಆಗ್ಬೋದು, ಕಂಪ್ಲೇಂಟ್ ಆಗ್ಬೋದು, ಹೊಡೆದಾಟ ಆಗ್ಬೋದು, ಬಡದಾಟ ಆಗ್ಬೋದು, ಅಲ್ಲಿ ಬರುವಂತ ಬೇರೆಯವರೊಂದಿಗೆ ಅಥವಾ ಕಾನೂನು ರೀತಿಯಲ್ಲಿ ಕಡೆಗೆ ಕೈಕಾಲು ಮುರ್ಕೊಳ್ಬೋದು, ಕೊಲೆನೂ ಆಗ್ಬೋದು, ಜೈಲಿಗೂ ಕೂಡ ಹೋಗಬಹುದು. ಇದ್ದ ದುಡ್ಡು, ಬೆಳ್ಳಿ, ಬಂಗಾರ, ಚೈನು, ಉಂಗುರ ಎಲ್ಲವನ್ನ ಕಳ್ಕೊಳ್ಬಹುದು. ಹಾಗೆ ಅವ್ರಿಗೆ ಸಿಕ್ಕವರಿಗೆ ಮಾತ್ರ ಆಮೇಲೆ ತಲ್ಲಿ ಬೇರೆಯವ್ರನ್ನ ಇಟ್ಟುಕೊಳ್ತಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇಂಥವರು ಎಷ್ಟೋ ಜನರನ್ನ ಇಟ್ಟುಕೊಳ್ತಾರೆ, ಅದು ಗೊತ್ತಾಗೋದಿಲ್ಲ. ಆ ಒಬ್ಬರ ಹತ್ರ ಬರುತ್ತೆ ಅಲ್ಲಿ ಇನ್ನೊಬ್ಬ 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 ಅಂತವ್ರನ್ನ ಬಹಳ ಜನರನ್ನ ಇವ್ರು ಇಟ್ಟುಕೊಳ್ತಾರೆ. ಕಡೆಗೆ ಏನಾಗ್ತದೆ, ಹೀಗೆ ಆಗಿ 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 ಅವರಿಂದ ಬಹಳ ಒಂದು ಶಿಕ್ಷೆ ಬರುವಂತ ಅವಕಾಶಗಳು ಇರುತ್ತವೆ. ಒಂದು. ಇನ್ನು ಇನ್ನೊಂದು ವಿಚಾರಪ್ಪ ಅದರಲ್ಲಿ ಯಾವುದಂದ್ರೆ, ಇವತ್ತು ಗೊತ್ತಿಲ್ಲದೆ ಇಂಥ ವ್ಯಭಿಚಾರದಲ್ಲಿರುವಂತಹ ಹುಡುಗಿಯರು, ಸ್ತ್ರೀಯರು ಏನ್ ಮಾಡ್ತಾರೆ ಅಂದ್ರೆ, ಗೊತ್ತಿಲ್ಲದೆ ಕೆಲಸವನ್ನ ನಡೆಸ್ತಾ ಇರ್ತಾರೆ.
ಒಬ್ಬೊಬ್ಬರನ್ನೇ ಇಟ್ಟುಕೊಂಡು ಅಥವಾ ಇಬ್ಬಿಬ್ಬರನ್ನು ಇಟ್ಟುಕೊಂಡು ಯಾರಿಗಾದರೂ ಗೊತ್ತಾಯಿತು ಅಂತ ಹೇಳುವಂತ ಪಕ್ಷದಲ್ಲಿ, ಅಯ್ಯೋ ನನ್ನ ಅವನು ಹಾಗೆ ಮಾಡ್ದ, ಹೀಗೆ ಮಾಡ್ದ, ಅಲ್ಲಿ ಮುಟ್ಟಿದ, ಇಲ್ಲಿ ಮುಟ್ಟಿದ, ಅಲ್ಲಿ ಎಳ್ದ, ಇಲ್ಲಿ ಎಳ್ದ, ನನ್ನ ಬಟ್ಟೆಯನ್ನು ಹರಿದು ಹಾಕಿದ ಅಂತ ಕಿರುಚಾಡಿ ಮಾಡಿ ಯಾಕೆ ನನ್ನ ಮಾನ ಮರ್ಯಾದೆ ಹೋಗ್ತದಲ್ಲ ಅಂತ, ಇದು ರಹಸ್ಯವಾದ ಒಂದು ವ್ಯಭಿಚಾರ. ಈ ರೀತಿ ಮಾಡಿ ಎಷ್ಟೋ ದಿವಸಗಳಿಂದ ನಡೀತದೆ. ಆದ್ರೆ ಅವತ್ತು ಗೊತ್ತಾದ ಮಾನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಇಲ್ಲದ ಸಲ್ಲದ ಕಂಪ್ಲೇಂಟ್ ಅನ್ನು ಇವರ ಮೇಲೆ ಹೇಳಿ ಕಡೆಗೆ ಊರವ್ರ ಜೊತೆ ಅವರಿಗೆ ಬಹಿಷ್ಕಾರ, ಹೊಡೆದಾಟಗಳು, ಪೆಟ್ಟುಗಳು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಿ ಇಂಥ ನಾಟಕ ಆಡುವಂಥ ವ್ಯಭಿಚಾರಿಣಿಗಳು ಕೂಡ ಹುಡುಗಿಯರು ಸ್ತ್ರೀಯರಲ್ಲಿ ಇದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರರೇ, ಯೌವನಸ್ಥ ಮತ್ತು ಮಧ್ಯವಸ್ಥಿನ ಸಹೋದರರೇ, ಬಹಳ ಎಚ್ಚರ ಇರಬೇಕು. ದಯವಿಟ್ಟು ಇಂಥ ಕೆಲಸಕ್ಕೆ ಹೋಗಬಾರದು. ಜೀವಮಾನವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಇದಕ್ಕೆ ದೇವರು ಕಾರಣ ಅಲ್ಲ, ಅವರವರ ಪಾಪಗಳೇ ಕಾರಣ. ಹಾಗೆ ಅಲ್ಲಿಂದ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇದ್ದಂಥ ಆಸ್ತಿ ಪಾಸ್ತಿ ಮನೆ ಎಲ್ಲವನ್ನ ಕಳ್ಕೊಂಡು ವ್ಯಭಿಚಾರಣಿಗಳಿಗಾಗಿ ಮುಂದೆ ಮದುವೆ ಆದಂಥ ಹೆಂಡತಿಯ ಸಂಪರ್ಕವು ದೂರ ಹೋಗ್ತದೆ. ಹೆಂಡತಿ ಬಿಡ್ಬೋದು, ಮಕ್ಕಳಿಗೂ ಬೇಸರ. ಅಲ್ಲಿ ಅವರಿಗೆ ಸರಿಯಾಗಿ ಊಟಕ್ಕಿಲ್ಲ, ಬಟ್ಟೆಗಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಿಲ್ಲ. ಕಾರಣ ಇವನ್ನೆಲ್ಲ ಏನ್ ಮಾಡ್ತಾರೆ ಇಂಥವರು ಈ ವ್ಯಭಿಚಾರಣಿಗಳಿಗೆ ತಿನ್ನಿಸ್ತಾರೆ. ಇವರು ಕಷ್ಟ ಸಂಕಟ ದುಃಖದಲ್ಲಿ ಅಲ್ಲಿ ದುಃಖ ದಿವಸವನ್ನ ಕಳೆಯಬೇಕಾಗಿದೆ. ಒಂದು ವೇಳೆ ಗಂಡಂದಿರ ಹತ್ರ ಇದರ ವಿಷಯವನ್ನ ಮಾತನಾಡಿ ಜಗಳ ಮಾಡಿದ್ರು ಗಂಡಂದಿರು ಏನ್ ಮಾಡ್ತಾರೆ, ಅವರಲ್ಲಿ ಹೊಡೆಯುತ್ತಾರೆ, ಬಡಿಯುತ್ತಾರೆ, ಅವರಿಗೆ ನಾನಾ ತರದ ಹಿಂಸೆಯನ್ನು ಕೊಡ್ತಾರೆ. ಇದು ಕೂಡ ಅಂತ ಗಂಡಂದಿರಿಗೆ ಬಹಳ ಒಂದು ದೊಡ್ಡ ಶಿಕ್ಷೆ ಬರ್ತದೆ. ಇದಕ್ಕೊಂದು ಸಾಕ್ಷಿ ಕೊಡ್ತೇನೆ. ಬಳ್ಳಾರಿಯಲ್ಲಿ ಹೀಗೆ ಆಗಿ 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 ಕಡೆಗೆ ಒಬ್ಬ ಗಂಡನಿಗೆ ಒಂದೇ ದಿವಸ ರಾತ್ರಿ ಒಂದು ಬಲ ಕೈಗೂ ಬಲ ಕಾಲಿಗೂ ಪಾರ್ಶ್ವವಾಯು ಹೊಡೆಯಿತು. ನಮಗೆ ಸ್ತೋತ್ರವಾಗಲಿ. ಅವನು ಮದುವೆ ಆದಂತ ಒಂದು ಮನುಷ್ಯ ಕಡೆಗೆ ಇದೇ ವ್ಯಭಿಚಾರಣೆ ವ್ಯಭಿಚಾರಕ್ಕೆ ಸ್ಟಾರ್ಟ್ ಮಾಡಿದ. ಹೆಂಡತಿ ಹೊಡೆಯೋದು ಬಡಿಯೋದು, ಹೆಂಡತಿ ಅವನ ಅವಳನ್ನ ಏನ್ ಮಾಡ್ದ, ಅವನ ಅವನ ಪಾಡಿಗೆ ಬಿಟ್ಟು ಬಿಟ್ಲು. ಊಟ ಕೊಡ್ತಿತ್ತಿಲ್ಲ, ಏನೂ ಇಲ್ಲ. ಕಡೆಗೆ ಒಂದು ದಿವಸ ರಾತ್ರಿ ಒಂದು ಬಲಗೈಗೂ ಬಲಗಾಲಿಗೂ ಒಂದೇ ದಿವಸ ಪಾರ್ಶ್ವವಾಯು ಹೊಡೆಯಿತು ನೋಡಿ. ಇದು ಕಡೆಗೆ ಅವನು, ನಾನು ಬಳ್ಳಾರಿಯಲ್ಲಿ ಒಂದು ಸನ್ಯಾಸಿ ಆಶ್ರಮದಲ್ಲಿ ಇರುವಂಥದ್ದು ಒಂದು ಸಾಕ್ಷಿ ನನಗೆ ಗೊತ್ತಾಗಿದ್ದಂಥದ್ದು. ಕಡೆಗೆ ನನಗೆ ಗೊತ್ತಾದ ಮೇಲೆ ಮಾತಾಡಿ ಅವನ ಹೆಂಡತಿಯನ್ನ ಕರೆಸಿ ಆಮೇಲೆ ಅವನ ರಾಜಿ ಮಾಡಿ ನಾನು ಬಿಟ್ಟೆ. ಆಗ ಎಲ್ಲ ವಿಷಯ ಹೊರಗಡೆ ಬಂತು. ಈ ರೀತಿ ಅವರವರ ಪಾಪಗಳಿಗೆ ಅವರವರ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಹಾಗೆ ಇತ್ತೀಚೆಗೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ತಾಲೂಕಿನ ಒಂದು ಊರಲ್ಲಿ ಕೂಡ ಇದೇ ರೀತಿ ನಡೆದು ಹೋಯಿತು. ಒಬ್ಬ ಸೇವಕ ಇದೇ ರೀತಿ ಆಗಿ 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 ಹೆಂಡತಿಗೆ ಗೊತ್ತಿಲ್ಲದೆ ಹತ್ತು ವರ್ಷ ಒಂದು ಒಂದು ಸ್ತ್ರೀಯನ್ನ ಹೆಂಡತಿಯನ್ನಾಗಿಟ್ಟುಕೊಂಡಿದ್ದ. ಕಡೆಗೆ ಗೊತ್ತಾಗಿ ಗೊತ್ತಾಗಿ ಕಡೆಗೆ ಬಂದು ಬಹಳ ದೊಡ್ಡ ಶಿಕ್ಷೆಯನ್ನು ಅನುಭವಿಸಿ ಇತ್ತೀಚೆಗೆ ಈ ಲೋಕದ ಜೀವನವನ್ನು ಮುಗಿಸಿ ಹೋದ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ ಇರಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ಅನೈತಿಕ ಸಂಪರ್ಕಕ್ಕೆ ಹೋಗಬಾರದು. ಹಾಗೆ ಕಡೆಗೆ ಬರುವಂಥದ್ದು ದೊಡ್ಡ ದೊಡ್ಡ ರೋಗಗಳು.
ಯಾವ ರೀತಿ ರೋಗಗಳು ಅಂತ ಬರ್ತವೆ ಅಂತ ಗೊತ್ತೇ ಇಲ್ಲ. ನೋಡಿ, ಹಿಂದೆ ಒಂದ್ಸಲ ಏಡ್ಸ್ ಬಹಳ ಹಬ್ಬಿತ್ತು. ಕಾರಣ ಯಾವುದು? ಇದೇ ಅನೈತಿಕ ಸಂಕ ಸಂಪರ್ಕ, ವ್ಯಭಿಚಾರ ಇವತ್ತು ಕೂಡ ಎಲ್ಲೆಲ್ಲೋ ಎಲ್ಲೆಲ್ಲೋ ಒಂದೊಂದು ಕಡೆಗೆ ಇದೆ. ಇಂಥ ಕೇಸ್ಗಳನ್ನು ಎಲ್ಲರೂ ಇವತ್ತು ನಾವು ನೋಡಿದ್ದೇವೆ. ನಾನು ಬೇಕಾದಷ್ಟು ನೋಡಿದ್ದೇನೆ, ನೀವು ಕೂಡ ನೋಡಿದ್ದೀರಿ. ಕಾರಣ ಅನೈತಿಕ ಸಂಪರ್ಕ ದೇವರಿಗೆ ದೊಡ್ಡ ಕೋಪ. ಆದುದರಿಂದ ಹಿರಿಯರ ಮುಖಾಂತರ ಹಿರಿಯರು ಸೇರಿ ಮದುವೆ ಮಾಡಿ ಯಾರು ಗಂಡ ಹೆಂಡತಿಯರಾದರೆ ಅವರೇ ಸಂಪರ್ಕ ಇಟ್ಟುಕೊಳ್ಳಬೇಕು ಹೊರತು ಇಂಥ ಅನೈತಿಕ ಸಂಪರ್ಕ ಅಲ್ಪ ಕಾಲದ ಸಮಯಕ್ಕಾಗಿ ಖಂಡಿತವಾಗಿ ಇದಕ್ಕೆ ಮಾರು ಹೋದರೆ ನಾನಾ ಥರದ ಕಷ್ಟ, ಸಂಕಟ, ದುಃಖವನ್ನು ಅನುಭವಿಸಬೇಕಾಗ್ತದೆ. ಕಡೆಗೆ ಹಾದಿ ಬೀದಿಯಲ್ಲಿ ಬೀಳಬೇಕಾಗ್ತದೆ. ಕಡೆಗೆ ಎಲ್ಲರೂ ತೊರೆದು ಬಿಡ್ತಾರೆ. ಯಾರು ಗತಿಯಿಲ್ಲದಂಥ ಪರಿಸ್ಥಿತಿ ಕೂಡ ಬರ್ಬೋದು. ಆದ್ದರಿಂದ ನನ್ನ ಸಹೋದರರೇ, ಬಹಳ ಎಚ್ಚರವಾಗಿರಬೇಕು ಈ ಅನೈತಿಕ ಸಂಪರ್ಕದಿಂದ. ಹಾಗೆ ಇದರಲ್ಲಿ ನಾವು ಇಸ್ರಾಯೇಲರ ಒಂದು ಘಟನೆಯನ್ನು ಕೂಡ ನೋಡುವಾಗ ದೇವರ ಮಾತನ್ನ ಕೇಳದೆ ಅವರು ವ್ಯಭಿಚಾರಕ್ಕೆ ಹೋಗಿ ಒಂದೇ ದಿವಸ ಇಪ್ಪತ್ತ ನಾಲ್ಕು ಸಾವಿರ ಜನ ಸತ್ತರು ಎಂಬುದಾಗಿ ನಾವಲ್ಲಿ ನೋಡ್ತೇವೆ. ನಾನಾ ಥರದ ಶಿಕ್ಷೆ. ಕಾರಣ ಅಂಥವರು ಅವರವರೇ ಪಾಪಗಳನ್ನ ತಂದುಕೊಳ್ಳುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನಾವು ಮುಂದಿನ ವಚನಕ್ಕೆ ನಾವು ಹೋಗೋಣ. ಈಗ ಈಗ ಬಹಳಷ್ಟು ವಿಷಯಗಳು ಜ್ಞಾನೋಕ್ತಿ ಗ್ರಂಥಗಳಲ್ಲಿ ಇವೆ. ಇದು ಇದನ್ನು ನಾನು ಬರೀ ವಾಕ್ಯಗಳನ್ನು ಮಾತ್ರ ಹೇಳ್ತೇನೆ ಹೊರತು ದಯವಿಟ್ಟು ನೀವೇ ಸತ್ಯವೇದವನ್ನು ತೆರೆದು ಓದಿಕೊಳ್ಳಿರಿ. ಎಲ್ಲಾ ವಿಷಯಗಳನ್ನ ಓದಿ ಹೇಳಿಕೊಂಡು ಹೋದ್ರೆ ಇದು ಬಹಳ ದೊಡ್ಡ ಸಬ್ಜೆಕ್ಟು, ವ್ಯಭಿಚಾರ, ಬಹಳ ದಿವಸಗಳು ಬೇಕಾಗ್ತವೆ. ಇದನ್ನು ದಯವಿಟ್ಟು ನೀವೀಗ ಕೇಳಿ ಮತ್ತೊಂದು ಸಲ ಈ ವಿಡಿಯೋವನ್ನು ಓಪನ್ ಮಾಡಿ ನೋಡೋದಾಗಲಿ ಅಥವಾ ಒಂದು ಪೇಪರ ಪೆನ್ನ ತಗೊಂಡು ಬರೆದಿಟ್ಟುಕೊಂಡು ಓದಿ ಅಭ್ಯಾಸ ಮಾಡೋದಾದ್ರು ಮಾಡ್ಕೊಳ್ಳೋದು ಬಹಳ ತುಂಬಾ ಉತ್ತಮ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಜ್ಞಾನೋಕ್ತಿಗಳು ಎರಡನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತ ಎರಡು. ಜ್ಞಾನೋಕ್ತಿಗಳು ಎರಡು ಹದಿನಾರರಿಂದ ಇಪ್ಪತ್ತೆರಡು. ಐದನೇ ಅಧ್ಯಾಯ ಒಂದರಿಂದ ಹದಿನಾಲ್ಕು ಮತ್ತು ಇಪ್ಪತ್ತನೇ ವಚನ. ಐದನೇ ಅಧ್ಯಾಯ ಒಂದರಿಂದ ಹದಿನಾಲ್ಕು ಮತ್ತು ಇಪ್ಪತ್ತು. ಆರನೇ ಅಧ್ಯಾಯ ಇಪ್ಪತ್ತ ಮೂರರಿಂದ ಇಪ್ಪತ್ತ ಒಂಬತ್ತು, ಮೂವತ್ತ ಎರಡರಿಂದ ಮೂವತ್ತೈದು. ಆರನೇ ಅಧ್ಯಾಯ ಇಪ್ಪತ್ತ ಮೂರರಿಂದ ಇಪ್ಪತ್ತೊಂಬತ್ತು, ಮೂವತ್ತೆರಡರಿಂದ ಮೂವತ್ತೈದು. ಏಳನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಏಳರವರೆಗೆ, ಅಂದರೆ ಅಧ್ಯಾಯ ಫುಲ್ಲು. ಒಂಬತ್ತನೇ ಅಧ್ಯಾಯ ಹದಿಮೂರರಿಂದ ಹದಿನೆಂಟು, ಒಂಬತ್ತನೇ ಅಧ್ಯಾಯ ಹದಿಮೂರರಿಂದ ಹದಿನೆಂಟು. ಮತ್ತೆ ಕೊನೆಯದಾಗಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಮೂರನೇ ವಚನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೆಲ್ಲ ಜ್ಞಾನೋಕ್ತಿಗಳಲ್ಲಿ ಬರೆದಿರುವಂಥ ವಿಷಯಗಳು. ಇಲ್ಲಿ ಯಾವ ರೀತಿ ಕಷ್ಟ ಸಂಕಟಗಳಿಗೆ, ದುಃಖಕ್ಕೆ, ಶಿಕ್ಷೆಗಳಿಗೆ ಒಳಗಾಗ್ತಾರೆ, ಕಡೆಗೆ ಏನಾಗ್ತದೆ ಪರಿಸ್ಥಿತಿ ಎಂಬುದಾಗಿ ಇಲ್ಲಿ ಸಂಪೂರ್ಣವಾಗಿ ಬರೆಯಲ್ಪಟ್ಟಿದೆ. ಆದರೆ ಈ ಸಂದೇಶ ಯೌವನಸ್ಥ ಹುಡುಗರಿಗೆ ಮತ್ತು ಮಧ್ಯಪ್ರಾಯದಂಥ ಯೌವನಸ್ಥ ಹುಡುಗರಿಗೆ, ಅದರ ಮೇಲೆ ಮದುವೆಯಾದವರಿಗೆ, ಗಂಡಸರಿಗೆ ಕೂಡ ಇರುವಂಥ ವಚನಗಳು. ದಯವಿಟ್ಟು ಓದಿ ನೀವು ತಿಳ್ಕೊಳ್ಳಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ.
ಆದಿಕಾಂಡ ಇಪ್ಪತ್ತ ಸಾರಿ ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ವಚನ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗುವರು. ಆ ಸ್ತ್ರೀ ಪುರುಷರಿಬ್ಬರು ಬೆತ್ತಲೆಯಾಗಿದ್ದರೂ ನಾಚಿಕೊಳ್ಳಲಿಲ್ಲ. ನೋಡಿ, ಇದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ದೇವರು ಆದಾಮ ಹವ್ವಳನ್ನ ಏನ್ ಮಾಡಿದ್ರು? ಸೃಷ್ಟಿ ಮಾಡಿ ಅವರನ್ನ ಗಂಡ ಹೆಂಡತಿಯನ್ನಾಗಿ ಮಾಡಿದ್ರು. ಅವರಿಗೆ ಇಲ್ಲಿ ಏನಾಗ್ತದೆ ನೋಡಿ, ಇದು ಒಂದು ಸಂಪರ್ಕವನ್ನು ಗಂಡ ಹೆಂಡತಿಯವರು ತನ್ನ ತಂದೆ ತಾಯಿಗಳನ್ನ ಬಿಟ್ಟು ಹೆಂಡತಿಯನ್ನು ಸೇರಿಕೊಳ್ಳೋನು, ಶರೀರವಾಗೋರು, ಅವರು ಒಂದೇ ಶರೀರ. ಆ ಸ್ತ್ರೀ ಪುರುಷರಿಬ್ಬರು ಬೆತ್ತಲೆ ಆಗಿದ್ದರು ನಾಚಿಕೊಳ್ಳಲಿಲ್ಲ. ಇದು ನೋಡಿ ದೇವರ ಒಂದು ಆದೇಶ. ದೇವರವರನ್ನು ಗಂಡ ಹೆಂಡತಿಯನ್ನಾಗಿ ಮಾಡಿ ಈ ಒಂದು ಸಂಪರ್ಕವನ್ನ ಪ್ರೀತಿಯಿಂದ ಅವರಿಗೆ ಆದೇಶವನ್ನ ಕೊಟ್ಟಿದ್ದಾರೆ. ಹಾಗೆ ಇವತ್ತು ಹಿರಿಯರ ಸಮ್ಮುಖದಲ್ಲಿ ಒಂದು ಹುಡುಗನಿಗಾಗ್ಲಿ ಒಂದು ಹುಡುಗಿಗಾಗ್ಲಿ ಮದುವೆ ಮಾಡಿ ಯಾರನ್ನ ಗಂಡ ಹೆಂಡತಿಯನ್ನಾಗಿ ಹಿರಿಯರು ಮಾಡ್ತಾರೋ ಸಾರ್ವಜನಿಕವಾಗಿ ಅವರೇ ಸಂಪರ್ಕವನ್ನು ಇಟ್ಟುಕೊಳ್ಬೇಕು ಹೊರತು ಇದು ದೇವರಿಂದ ಬಂದ ಒಂದು ಆದೇಶ ಹೊರತು ಬೇರೆ ಆದೇಶ ಅಲ್ಲ. ಅದಲ್ಲದೆ ಅನೈತಿಕ ಸಂಪರ್ಕ ಇಟ್ಟುಕೊಳ್ಳುವುದು ಅವರ ಸ್ವಂತದ ಅಭಿಪ್ರಾಯ, ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ ಎಂಬುದಾಗಿ ದೇವರ ವಚನವೇ ನಮಗೆ ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು ಐದನೇ ಅಧ್ಯಾಯ ಹದಿನೈದರಿಂದ ಹತ್ತೊಂಬತ್ತು. ಜ್ಞಾನೋಕ್ತಿಗಳಿಗೆ ಐದು ಹದಿನೈದರಿಂದ ಹತ್ತೊಂಬತ್ತು. ಸ್ವಂತ ಕೊಳದ ನೀರನ್ನು ಸ್ವಂತ ಬಾವಿಯಲ್ಲಿ ಉಕ್ಕುವ ಜಲವನ್ನು ಮಾತ್ರ ಕುಡಿ. ನಿನ್ನ ಒರತೆಗಳು ಬಯಲಿನಲ್ಲಿಯೂ ನಿನ್ನ ಕಾಲುವೆಯಲ್ಲಿಯೂ ಚೌಕದಲ್ಲಿಯೂ ಹರಡಿ ಹರಿಯುವುದು ಹಿತವೇ. ಅವು ನಿನಗೋಸ್ಕರವೇ ಹರಿಯಲಿ, ಪರರು ನಿನ್ನೊಂದಿಗೆ ಸೇರಿ ಕುಡಿಯಬಾರದು. ನಿನ್ನ ಬುಗ್ಗೆಯು ದೇವರ ಆಶೀರ್ವಾದವನ್ನು ಹೊಂದಲಿ. ನಿನ್ನ ಯೌವನ ಕಾಲದ ಪತ್ನಿಯಲ್ಲಿ ಆನಂದಿಸು. ಆಕೆ ಮನೋಹರವಾದ ಜಿಂಕೆಯಂತೆಯೂ ಅಂದವಾದ ದುಪ್ಪಿಯ ಹಾಗೂ ದೃಷ್ಟಿಯ ಹಾಗೂ ಇರುವಳಲ್ಲ. ಆಕೆ ಸ್ತನಗಳು ನಿನ್ನನ್ನು ಸರ್ವದಾ ತೃಪ್ತಿಪಡಿಸಲಿ. ಆಕೆಯ ಪ್ರೀತಿಯಲ್ಲಿ ನಿರಂತರವಾಗಿ ಲೀನವಾಗಿರು. ನಿನ್ನ ಹೆಂಡತಿಯಲ್ಲಿ ಮಾತ್ರ ನೀನು ಸಂಪರ್ಕವನ್ನು ಇಟ್ಟುಕೋ, ಬೇರೆ ಯಾರಲ್ಲಿಯೂ ಸಂಪರ್ಕವನ್ನು ಇಟ್ಟುಕೊಳ್ಳಬೇಡ. ಖಂಡಿತವಾಗಿ ಬೇರೆಯವರಿಗೆ ಅವಕಾಶ ಕೊಡಬೇಡ. ಬೇರೆಯವರಿಗೆ ಯಾಕೆ ಬೇರೆ ಹತ್ರ ಹೋಗಿ ನಿನ್ನ ಪ್ರೀತಿಯನ್ನು ಕಳ್ಕೊಳ್ತೀಯಾ? ಆಕೆಯನ್ನ ತೃಪ್ತಿಪಡಿಸು, ಗಂಡ ಹೆಂಡತಿ ಚೆನ್ನಾಗಿ ಜೀವಿಸಿ, ಅವಳೊಂದಿಗೆ ಮಾತ್ರ ನಿನ್ನ ಸಂಪರ್ಕವನ್ನು ಇಟ್ಟುಕೋ. ಬೇರೆಯವರೊಂದಿಗೆ ಸಂಪರ್ಕವನ್ನು ಇಟ್ಟುಕೊಂಡ್ರೆ ಖಂಡಿತವಾಗಿ ಶಿಕ್ಷೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಜ್ಞಾನಿ ಸೊಲೊಮೋನನ ಮುಖಾಂತರವು ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ದಯವಿಟ್ಟು ಬೇರೆಯವರೊಂದಿಗೆ ಸಂಪರ್ಕವನ್ನು ಇಟ್ಟುಕೊಳ್ಬೇಡಿ. ಅವಳು ಕಪ್ಪು ಇರ್ಬೋದು, ಕೆಂಪು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ಯಾವ ರೀತಿಯಲ್ಲೇ ಇರ್ಬೋದು. ಹಿರಿಯರ ಸಮ್ಮುಖದಲ್ಲಿ ದೇವರು ಯಾರನ್ನ ಗಂಡ ಹೆಂಡತಿಯನ್ನಾಗಿ ಸೇರಿಸಿದ್ರೋ ಅವರು ಮಾತ್ರ ಸಂಪರ್ಕದಲ್ಲಿ ಇರಬೇಕು. ಇಲ್ಲದ್ರೆ ನಾನಾ ತರದ ಶಿಕ್ಷೆಯಲ್ಲಿ ಅನುಭವಿಸಿ ಕಡೆಗೆ ಜೀವಮಾನ ಕೆಡಿಸಿಕೊಳ್ಳುವಂತ ಪರಿಸ್ಥಿತಿ ಬರುತ್ತದೆ. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರಿ ಸಹೋದರ ಸಹೋ ನನ್ನ ಸಹೋದರರೇ, ಯೌವನಸ್ಥರು ಮತ್ತು ಮಧ್ಯವಸ್ಥಿನವರು ಇರ್ಬೋದು, ಮದುವೆ ಆದವರು ಕೂಡ ಇರ್ಬೋದು, ಬಹಳ ಎಚ್ಚರ. ಇದೇ ವಿಷಯ ನಾಳೆಗೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದಾಗ ಅವರು ಏನೋ ತಪ್ಪಿ ಹೋಗಿದ್ದರೆ ಅವರು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ಪಶ್ಚಾತ್ತಾಪ ಹೊಂದಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಅವರು ಇತರರಿಗೆ ಇದನ್ನು ನುಡಿದು ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಮಾರ್ಪಡಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು, ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಈ ಎಲ್ಲಾ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಕ್ಷಮಿಸಿ ಹೇರಳವಾಗಿ ಆಶೀರ್ವದಿಸಿ ನೀವೆಲ್ಲರೂ ದೇವರ ಸಾಕ್ಷಿಗಳಾಗಿ ಜೀವಿಸುವಂತೆ ದೇವರು ನಿಮ್ಮನ್ನು ಪ್ರೀತಿಸಲಿ. ಧನ್ಯವಾದಗಳು.